ಜಗತ್ತಿನ ಉಳಿವಿಗಾಗಿ ಕ್ಷೀರಸಾಗರದಲ್ಲಿ ಹುಟ್ಟಿದ ವಿಷವನ್ನು ಕುಡಿದು ವಿಷಕಂಠನಾದ ಆ ತ್ರಿನೇತ್ರ. ಆದರೆ ಆದರೆ ನಾನು ದೇವನಲ್ಲ, ಮಾನವ. ಬದುಕಿನ ಬಣ್ಣ ಬಣ್ಣದ ಚಿತ್ತಾರದ ಗೋಪುರದ ಅಡಿ ಆರ್ಭಟಿಸುವ ಕಾಳಿಂಗ. ತಲೆ ತಗ್ಗಿಸಿದವರಿಗೆ ಕಾಯುವ ಬಂಟ, ತಲೆ ಎತ್ತಿದವರಿಗೆ ಅವರಿಗೆ ಜಗಳ ಗಂಟ. ನನ್ನ ವಿರುದ್ಧ ತಿರುಗಿ ಬಿದ್ದವರಿಗೆ ಡಮರುಗ ಬಾರಿಸುವ ವಿಷಕಂಠ. ಯುದ್ಧದಲ್ಲಿ ಹೋರಾಡುವಾಗ ಬಿಟ್ಟ ಬಾಣಗಳು ಎಷ್ಟು ಜನರನ್ನು ಕೊಂದಿದೆ ಅಂತ ಗೊತ್ತಾಗುವುದು ಬಾಣ ಮುಗಿದ ಮೇಲೆ ತಾನೇ. ಗುಡುಗು ಮಿಂಚುಗಳ ಆರ್ಭಟಕ್ಕೆ ಕಪ್ಪನೆಯ ಹೆಪ್ಪುಗಟ್ಟಿದ ಮೋಡ ಮಳೆ ಸುರಿದು ಭೂಮಿಗೆ ಬಂದಾಗಲೇ ಗೊತ್ತಾಗುವುದು ಎಷ್ಟು ಮಳೆ ಬಂದಿದೆ ಅಂತ. ಸತ್ಯ, ನ್ಯಾಯ, ನೀತಿ, ಧರ್ಮ ಇದನ್ನು ಹಿಡಿದು ಹೊರಟರೆ ಒಂದು ಹೊತ್ತು ಕೂಳು ಸಹ ಸಿಗುವುದಿಲ್ಲ ಈ ಕಲಿಯುಗದಲ್ಲಿ. ಸತ್ಯ ನ್ಯಾಯ ಅಂತ ಅದರ ಹಿಂದೆ ಹೋಗಿ ಜೋಗಿ ಆಗಲೇ ನೋ. ಕಲಿಯುಗ ಕಲಿಯುಗ ಕೆಟ್ಟ ಕಲಿಯುಗ. ದ್ವೇಷ ದ್ವೇಷದ ಜ್ವಾಲೆ ಜ್ವಾಲೆ ನನ್ನ ಒಡಲಿನಲ್ಲಿ ಉಕ್ಕಿ ಉಕ್ಕಿ ಹರಿತಾ ಇದೆ. ಏ ಗಜೇಂದ್ರ ಗೌಡ, ಈ ಕಾಳಿಂಗನ ಕರಾಳ ಮುಖದಲ್ಲಿರುವಂತಹ ಕರಿ ನೇತ್ರದ ವಕ್ರದೃಷ್ಟಿ ಅದೊಂದು ದಿನ ಗಜೇಂದ್ರ ಗೌಡನ ಸಹೋದರ ರಾಘವನೊಂದಿಗೆ ಅಕ್ಕರೆಯ ಸಹೋದರಿಗಿರುವ ಸೀತಾಳನ್ನ ಧಾರೆ ಎರೆದು ಕೊಡುವ ಮೂಲಕ ಭಾವನ ಸರ್ವ ಸಂಪತ್ತಿನ ಮೇಲೆ ವಿಕಾರವಾಗಿ ಬಿರಿದ್ದಾಯಿತು. ಇನ್ನು ಆತನ ಸಂಪತ್ತಿಗೆ ಕೈ ಹಚ್ಚಿ ಹಚ್ಚಿ ಯಾರಿಗೂ ಸಂಶಯ ಬಾರದ ರೀತಿಯಲ್ಲಿ ಈ ಕಾಳಿಂಗ ಸಣ್ಣ ಇರುವಂತೆ ಸ್ವಲ್ಪ ಸ್ವಲ್ಪವೇ ಹೊತ್ತೊಯ್ದು ಶೇಖರಿಸಿಕೊಂಡದ್ದಾಯ್ತು.
ಆದರೆ ಆದರೆ ಮತ್ತೆ ಮುಂಬರುವ ದಿನಗಳಲ್ಲಿ ನನ್ನ ಅವರ ಸಂಬಂಧ ಕೇವಲ ನನ್ನ ತಂಗಿ ಸೀತಾಳ ಮುಖಾಂತರವೇ ಮುಗಿದು ಹೋಗಲು ಬಿಡದೆ ಮುಂದೆ ಆ ಮನೆಯಿಂದ ನನ್ನ ಸ್ವಾಧೀನವಾಗುತ್ತಿರುವ ಅದೃಷ್ಟದ ಬಾಗಿಲು ಮುಚ್ಚಿಕೊಳ್ಳಬಾರದೆಂದರೆ ಅದು ನನಗಿರುವ ಏಕೈಕ ಮಾರ್ಗವೇ ನನ್ನ ಅದೃಷ್ಟ ದೇವತೆಯಂತಾಗಿರುವ ನನ್ನ ಮುದ್ದಿನ ಮಗಳು ಅರ್ಪಿತಾ. ಎಸ್, ಮುಂದೊಂದು ದಿನ ಈ ಪ್ರಕಾರ ಸಮಯ ಸಾಧಿಸಿ ನನ್ನ ಕುತಂತ್ರದ ಬುದ್ಧಿಯನ್ನು ಉಪಯೋಗಿಸಿ ತಂಗಿ ಭಾವರ ಸಮಾಗಮದಿಂದ ಜನ್ಮಿಸಿ ಹಾಸ್ಟೆಲ್ನಲ್ಲಿ ಓದಿಕೊಂಡು ದೊಡ್ಡವನಾಗುತ್ತಿರುವಂತ ಚೇತನ್ನೊಂದಿಗೆ ಮದುವೆ ನೆರವೇರಿಸಿ ಮಗಳನ್ನು ಆ ಮನೆ ಸೊಸೆಯಾಗಿ ಅರ್ಪಿಸಿದ ಮುಹೂರ್ತದಿಂದಲೇ ಈ ಕಾಳಿಂಗ ಘಟ ಸರ್ಪದಂತೆ ಹೆಡೆ ಎತ್ತಿ ನಿಂತು ಅಪಾರ ಆಸ್ತಿ ಉಳ್ಳ ತಂಗಿ ಭಾವರ ಸಂಬಂಧವನ್ನು ಕೂಡ ಲೆಕ್ಕಿಸದೆ ಮಗಳ ಮೂಲಕ ಸಿಕ್ಕಿದ್ದೆಲ್ಲವನ್ನು ಸ್ವಾಹ ಮಾಡಿ ಈ ಭೂಮಿ ಮೇಲೆ ಬಿಂದಾ ಶ್ರೀಮಂತನಾಗಿ ಪುಟಿದೆದ್ದು ನಿಂತು ತಂಗಿಯ ಸಂಸಾರವೇ ಛಿದ್ರ ಛಿದ್ರ ಮಾಡಿ ಮಾಡಿ ಅವರ ಸಂಸಾರವನ್ನೇ ಹಾಳು ಮಾಡಲಿಲ್ಲ. ನನ್ನ ಹೆಸರು ಕಾಳಿಂಗನೇ ಅಲ್ಲ. ನಿಜ ನಿಜ, ಇವನು ಕಣ್ಬಿಟ್ರೆ ಶನೇಶ್ವರ, ಕೈ ಇಟ್ರೆ ಭಸ್ಮಾಸುರ. ಆ.